ನಮಸ್ತೆ ವೀಕ್ಷಕರೇ ಹಾಗೂ ದ್ವಿತೀಯ PUCಯನ್ನು ಓದುತ್ತಿರುವ ವಿದ್ಯಾರ್ಥಿನಿ ವಿದ್ಯಾರ್ಥಿ ಮಿತ್ರರೇ, ನಾನು ಈ ವಿಡಿಯೋದಲ್ಲಿ ನಾಗಚಂದ್ರನ ಪಂಪರಾಮಾಯಣದಲ್ಲಿ ಬರುವಂಥ ಕದಡಿದ ಸಲಿಲಂ ತಿಳಿವಂದದೆ ಪದ್ಯ ಭಾಗವನ್ನು ವಾಚಿಸ್ತೀನಿ, ಅದರ ಅರ್ಥವನ್ನು ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ YouTube ಚಾನಲ್ ವಿಜು ಸ್ಮಾರ್ಟ್ 19 ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಏಕೆಂದರೆ ಹೊಸ ಹೊಸ ವಿಡಿಯೋಗಳನ್ನು ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬಂದು ಅದು ಸದುಪಯೋಗವಾಗುತ್ತದೆ. ನಿಮಗೇನು ಇದರಿಂದ ಶುಲ್ಕ ಏನೂ ಆಗೋದಿಲ್ಲ, ಎಲ್ಲವೂ ಸಹ ಉಚಿತವಾಗಿರ್ತದೆ. ಬನ್ನಿ ಪದ್ಯಕ್ಕೆ ಹೋಗೋಣ. ಇಲ್ಲಿ ರಾವಣನು ರಾಮ ಸೈನ್ಯದ ಮೇಲೆ ಯುದ್ಧಕ್ಕೆ ತೆರಳುವ ಮುನ್ನ ಶಾಂತಿ ಜಿನಭವನ ಪ್ರವೇಶಿಸಿ ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಳ್ಳಲು ಪ್ರಾರ್ಥಿಸುವ ಸಂದರ್ಭ ಇದಾಗಿದೆ. ಈ ಭಾಗದಲ್ಲಿ ವಚನ ಇದೆ. ವಚನ: ರಾವಣನಂ ಧ್ರುವ ಮಂಡಲದಂತೆ ಚಲಿಸದೆ ಚಿತ್ತ ನಿರೋಧಂಗೆಯೇ ದಿವ್ಯ ಮಂತ್ರದಿಂ ವಿದ್ಯೆಯಂ ಸಾಧಿಸುವುದಂ. ಇನ್ನೊಮ್ಮೆ, ರಾವಣಂ ಧ್ರುವ ಮಂಡಲದಂತೆ ಚಲಿಸದೆ ಚಿತ್ತ ನಿರೋಧಂಗೆಯ್ದು ದಿವ್ಯ ಮಂತ್ರದಿಂ ವಿದ್ಯೆಯಂ ಸಾಧಿಸುವುದಂ. ಅಂದರೆ ರಾವಣನ ಮನಸ್ಸು ಪ್ರಕ್ಷುಬ್ಧಗೊಂಡಿದೆ, ಚಂಚಲವಾಗಿದೆ. ಧ್ರುವ ಮಂಡಲದಂತೆ ಚಲಿಸದೆ, ಧ್ರುವ ಮಂಡಲ ಆಕಾಶದಲ್ಲಿರುವಂಥ ಧ್ರುವ ನಕ್ಷತ್ರ ಮಂಡಲಗಳು ಆಕಾಶ ಚಲಿಸದೆ, ಆಕಾಶದಲ್ಲಿ ನಕ್ಷತ್ರಗಳು ಯಾಕೆ ಚಲಿಸ್ತವೆ ಆ ರೀತಿ ಚಲಿಸದೆ ಚಿತ್ತ ನಿರೋಧಂಗೆ ಇದು ಮನಸ್ಸನ್ನು ಹತೋಟಿಗೆ ತೆಗೆದುಕೊಂಡು ನಿಯಂತ್ರಿಸಿಕೊಂಡು ಸ್ಥಿರವಾಗಿ ಕುಳಿತುಕೊಂಡು ತನ್ನ ಮನಸ್ಸನ್ನು ನಿಯಂತ್ರಿಸಿಕೊಂಡು ದಿವ್ಯ ಮಂತ್ರಗಳಿಂದ ದಿವ್ಯ ಮಂತ್ರದಿಂದ ವಿದ್ಯೆಯಂ ಸಾಧಿಸುವುದಂ. ವಿದ್ಯೆ ಅಂದರೆ ಇಲ್ಲಿ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸ್ಕೊಂಡ. ಬಹುರೂಪಿಣಿ ವಿದ್ಯೆ ಏನದು ಸಾಧಿಸ್ಕೋತಾನೆ. ಈ ವಿದ್ಯೆ ಅಂದರೆ ರಾವಣನು ಸಾಧಿಸಿ ಒಲಿಸಿಕೊಂಡ ವಿದ್ಯೆ ಇದು. ಬಯಸಿದ ರೂಪವನ್ನು ಪಡೆಯಬಹುದಾದ ಒಂದು ಮಾಯಾವಿದ್ಯೆ ಇದು. ನೋಡಿ, ಯಾವ ರೂಪವನ್ನು ಸಹ ಅವರು ಪಡ್ಕೋಬೋದಾದ ಬಹುರೂಪಿಣಿ ವಿದ್ಯೆಯಿಂದ ಅಧಿದೇವತೆ. ನೋಡಿ, ಈ ರೀತಿ ಇದು. ಹೀಗೆ ರಾವಣನು ಮಾಯಾವಿಧಾನದಿಂದ ರಾಮ ಲಕ್ಷ್ಮಣರನ್ನು ವಂಚಿಸಿ ಯುದ್ಧದಲ್ಲಿ ಗೆಲ್ಲುವ ಸಂಚನ್ನು ರೂಪಿಸ್ತಾನೆ. ರಾಮ ಲಕ್ಷ್ಮಣರನ್ನು ಕೊಲ್ಲಲು ತನ್ನಿಂದ ಆಗದೆಂದು ಬಹುರೂಪಿಣಿ ತಿಳಿಸಿದರೂ ರಾವಣನು ಈ ಸಾಹಸಕ್ಕೆ ಮುಂದಾಗುವುದು ಅವನ ಅಪಕ್ವ ನಿರ್ಧಾರವನ್ನು ಸೂಚಿಸುತ್ತದೆ. ಹಿಂದೆ ರಾವಣನು ಅವಲೋಕಿನಿ ವಿದ್ಯೆಯ ನೆರವು ಪಡೆದು ಸೀತೆಯನ್ನು ಅಪಹರಿಸಿರುತ್ತಾನೆ. ಬಹುರೂಪಿಣಿ ವಿದ್ಯೆ ಅಂದರೆ ರಾವಣನು ಸಾಧಿಸಿ ಒಲಿಸಿಕೊಂಡ ವಿದ್ಯೆ ಇದು. ಬಯಸಿದ ರೂಪವನ್ನು ಪಡೆಯಬಹುದಾದ ಒಂದು ಮಾಯಾವಿದ್ಯೆ. ಇದನ್ನು ವಿದ್ಯೆಯನ್ನು ಹೋಲಿಸ್ಕೋತಾನೆ, ಬಹುರೂಪಿಣಿ ವಿದ್ಯೆಯನ್ನು ಹೋಲಿಸ್ಕೊಂಡ. ಮುಂದಿನ ಪದ್ಯದಲ್ಲಿ Nagachandra ಹೇಗೆ ಹೇಳ್ತಾನೆ ಅಂದರೆ, ಕಂದ ಪದ್ಯದಲ್ಲಿ ಹೇಳ್ತಾ ಇದ್ದಾನೆ.
ಪಸಗಾರ ಸಿಡಿಲ ಮಸಕಂ ಅಸಕಳಿದು ಕೃತಾಂತ ಜಿಹ್ವೆ ಪಡಕರಿಸುವ ಓಲ್ ಬೆಸಸು ಬೆಸಸು ಎಂದು ಕರಂ ಅರ್ವಿಸಿ ಸನ್ನಿಧವಾಯ್ತು ವಿದ್ಯೆ ರಾವಣನ ಇದಿರೋಳ್. ಇನ್ನೊಮ್ಮೆ, ಪಸಗಾರನ ಸಿಡಿಲ ಮಸಕಂ ಅಸಕಳಿದು ಕೃತಾಂತ ಜಿಹ್ವೆ ಪಡಕರಿಸುವ ಓಲ್ ಬೆಸಸು ಬೆಸಸು ಎಂದು ಕರಮರ್ವಿಸಿ ಸನ್ನಿಧ ಆಯಿತು ವಿದ್ಯೆ ರಾವಣನ ಇದಿರೋಳು. ಇಲ್ಲಿ ಕವಿ ನಾಗಚಂದ್ರ ಕವಿ ರಾವಣನ ಎದುರು ಬಹುರೂಪಿಣಿ ವಿದ್ಯೆ ದೇವತೆ ಪ್ರತ್ಯಕ್ಷವಾದ ಬಗೆಯನ್ನು ಚಿತ್ರಿಸಿದ್ದಾನೆ. ಪಸಗಾರನ ಸಿಡಿಲ ಮಸಕಂ ಮಸ ಕಳೆದು, ಪಸಗಾರ ಅಂದ್ರೆ ಪಸಗಾರ, ಮುಂಗಾರು ಮಳೆಯ ಆವೇಶ ಆರ್ಭಟ ಹೆಂಗಿರ್ತದೆ ಹಾಗೆ ಹಾಗೆ ಆಗುತ್ತೆ. ಗಗನದಲ್ಲಿ ಸದೃಶ್ಯಗೊಳ್ಳುವ ದರ್ಶನಗೊಳ್ಳುವ ಮುಂಗಾರಿನ ಸಿಡಿಲಿನಂತೆ ವಿದ್ಯಾದೇವತೆ ರಾವಣನ ಎದುರೋಳು. ನೋಡಿ, ಮಸಕ ಮಸ ಕಳೆದು ಕೃತಾಂತ ಜೀವೆ ಪಡಕರಿಸುವೋಲ್. ನೋಡಿ, ಕೃತಾಂತ ಜೀವಿ ಅಂದರೆ ಯಮನ ನಾಲಿಗೆ, ಯಮನ ನಾಲಿಗೆಯೇ ಅಲ್ಲಾಡ್ತಿದೆ ಅನ್ನುವ ಹಾಗೆ ಆ ಬಹುರೂಪಿಣಿ ವಿದ್ಯೆ ಬೆಸಸ್ಸು ಬೆಸಸ್ಸು ಎಂದು ಆಜ್ಞೆ ಮಾಡು. ಬೆಸಸ್ಸು ಅಂದ್ರೆ ಆಜ್ಞೆ, ಆಜ್ಞೆ ಮಾಡು. ಏನು ಆಜ್ಞೆ ಹೇಳು ravaneshwara, ಏನು ಆಜ್ಞೆ ಹೇಳು, ಏನು ಆಜ್ಞೆ ಹೇಳು ಅಂತ ಆ ಯಮನ ನಾಲಿಗೆ ನುಡಿತಿದೆ ಎಂಬಂತೆ ವಿದ್ಯಾದೇವತೆ ಇವು ಆ ಬಹುರೂಪಿಣಿ ವಿದ್ಯಾದೇವತೆಯು ರಾವಣನನ್ನು ಮುಂದೆ ಆಜ್ಞೆ ಮಾಡು, ಬೆಸಸ್ಸು ಬೆಸಸ್ಸು ಅಂತ ಹೇಳುತ್ತಾ ಪ್ರತ್ಯಕ್ಷಗೊಳ್ಳುತ್ತದೆ. ಈ ಪದ್ಯ ಅರ್ಥವಾಗಿದೆ ಅಂತ ಭಾವಿಸ್ತೀನಿ. ಮುಂದಕ್ಕೆ ಪದ್ಯಕ್ಕೆ ಹೋಗೋಣ. ವಚನದಲ್ಲಿದೆ. ಅಂತೂ ಸನ್ನಿಹಿತೆಯಾಗಿ ಚಕ್ರಧರನಪ್ಪ ಲಕ್ಷ್ಮೀಧರನಂ ಚರಮಧಾರಿಯಪ್ಪ ರಾಮಸ್ವಾಮಿಯಂ ಉಳಿಯಲ್ ಉಳಿದರನ್ ಉಳಿಯಲ್ ಈಯೆ ಎನೆ ಎನೆ ರಾವಣನ್ ಉಳಿದವರ್ ಉಳಿವು ಎನಗೆ ಏವುದು ಎಂದು ವಿದ್ಯಾದೇವತೆಗೆ ಪೊಡಮೊಟ್ಟು ಶಾಂತಿ ಜಿನಭವಂ ಮೂರು ಸೂಳ್ ಬಲಗೊಂಡು ಬರ್ಪೆ ಅನ್ನೆಗಂ ಅಂಗದ್ ಹಾದಿಗಳ್ ಪರಮಟ್ಟು ಹೋಗಿ ತಮ್ಮ ಬೀಡಂ ಹೋಗುವುದುಂ. ನೋಡಿ, ಹಳಗನ್ನಡ ಎಷ್ಟು ಕ್ಲಿಷ್ಟವಾಗಿದೆ ಹೇಳಕ್ಕೆ ಅನ್ನೋದನ್ನು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂತೂ ಸನ್ನಿಹಿತೆಯಾಗಿ ಚಕ್ರಧರನಪ್ಪ ಲಕ್ಷ್ಮೀಧರನಂ ಚರಮಧಾರಿಯಪ್ಪ ರಾಮಸ್ವಾಮಿಯಂ ಉಳಿಯಲ್ ಉಳಿದವರನ್ ಉಳಿಯಲ್ ಈಯೆ ಎನೆ ಎನೆ ರಾವಣನ್ ಉಳಿದವರ್ ಅಳಿವು ಎನಗೆ ಏವುದು ಎಂದು ವಿದ್ಯಾದೇವತೆಗೆ ಪೊಡವಟ್ಟು ಶಾಂತಿ ಜಿನ ಭವನಂ ಮೂರು ಸೂಳ್ ಬಲಗೊಂಡು ಬರ್ಪ ಅನ್ನೆಗೆ ಹಂ ಅಂಗದಾದಿಗಳ್ ಪೊರಮಟ್ಟು ಪೋಗಿ ತಮ್ಮ ಬೀಡಂ ಪುಗುದಂ. ಇದರ ಅರ್ಥ ನೀವೆಲ್ಲ ಬಿಡಿಸ್ಕೊಂಡು ಓದಬೇಕಾಗುತ್ತೆ. ಹಳಗನ್ನಡ ಸ್ವಲ್ಪ ಕ್ಲಿಷ್ಟವಾಗಿರ್ತದೆ. ಇದರ ಅರ್ಥ ತಿಳ್ಕೊಳ್ಳೋಣ. ರಾವಣನ ಎದುರು ಪ್ರತ್ಯಕ್ಷವಾದ ದೇವತೆ ತಾನು ಹೇಳ್ತದೆ ರಾವಣನಿಗೆ, ತಾನು ಯುದ್ಧದಲ್ಲಿ ನೋಡಿ ಅಂತೂ ಸನ್ನಿಹಿತೆಯಾಗಿ ಚಕ್ರಧರನಪ್ಪ ಲಕ್ಷ್ಮೀಧರನಂ. ಈ ರಾವಣ ಎದುರು ಪ್ರತ್ಯಕ್ಷವಾದ ಈ ಬಹುರೂಪಿಣಿ ವಿದ್ಯಾದೇವತೆ ತಾನು ಯುದ್ಧದಲ್ಲಿ ಚಕ್ರಧಾರಿಯಾದ ಲಕ್ಷ್ಮಣ ಮತ್ತು ಚರಮಧಾರಿಯಾದ ರಾಮಸ್ವಾಮಿ ಅಂದ್ರೆ Shri Rama ರಾಮ, ಈ ಇಬ್ಬರನ್ನು ಬಿಟ್ಟು ಉಳಿದವರನ್ನೆಲ್ಲ ನಾಶ ಮಾಡ್ತೀನಿ. ಚಕ್ರಧರನಪ್ಪ ಲಕ್ಷ್ಮೀಧರನಂ, ಲಕ್ಷ್ಮೀಧರನಂ ಅಂದರೆ ಲಕ್ಷ್ಮಣ, ಚರಮಧಾರಿಯಪ್ಪ ರಾಮಸ್ವಾಮಿ ಅಂದರೆ ರಾಮ. ಇವರು ಮಾತ್ರ ಉಳಿಯಲು ಬಿಡ್ತೀನಿ, ಉಳಿದವರು ನಾನು ಉಳಿಯೋದಕ್ಕೆ ಬಿಡಲ್ಲ. ರಾವಣ ಆಗಿ ಹೇಳ್ತಾನೆ ಏನಂತ, ಈ ಇಬ್ಬರನ್ನು ನಾಶ ಮಾಡು ಅಂತ ಕೇಳ್ತಾನೆ. ಆಗ ರಾವಣನು ಮಿಕ್ಕೆಲ್ಲರ ಸಾವಿನಿಂದ ನನಗೇನು ಪ್ರಯೋಜನ ಅಂತ ಹೇಳ್ತಾರೆ. ರಾವಣನು ಉಳಿದವರ್ ನಿನಗೇವುದೆಂದು, ಮಿಕ್ಕೆಲ್ಲವರ ಸಾವಿನಿಂದ ನನಗೇನು ಪ್ರಯೋಜನ ಏನೂ ಇಲ್ಲ, ನನಗೆ ಬೇಕಾಗಿರೋದು ಸಾವು ರಾಮ ಲಕ್ಷ್ಮಣರದ ಮಾತ್ರ ಅಂತ ವಿದ್ಯಾದೇವತೆಗೆ ಹೇಳ್ತಾನೆ ಎಂದು ಪ್ರಶ್ನಿಸ್ತಾನೆ. ಕೊನೆಗೆ ವಿದ್ಯಾದೇವತೆಗೆ ಪಡವಟ್ಟು ಅಂದರೆ ವಿದ್ಯಾದೇವತೆಗೆ ನಮಸ್ಕರಿಸಿ ಶಾಂತಿ ಜಿನ ಭವನಮಂ, ಶಾಂತಿ ಜಿನ ಭವನವನ್ನು ಮೂರು ಸೂಳು, ಸೂಳು ಅಂದರೆ ಬಾರಿ ಅಂತ ಇಲ್ಲಿ ಮೂರು ಬಾರಿ ಬಲಗೊಂಡು ಪ್ರದಕ್ಷಿಣೆ ಮಾಡಿ ಹೊರ ನಡೆದು ಹೊರಗೆ ಬರ್ತಾನೆ. ಬಲಗೊಂಡಂದ್ರೆ ಹೊರಗೆ ಬರ್ತಾನೆ. ಅನ್ನೆಗ ಅಷ್ಟರಲ್ಲಿ ಬರುವಷ್ಟರಲ್ಲಿ ಅಂಗದಾದಿಗಳು ಅಲ್ಲಿಂದ ತಮ್ಮ ಬೀಡಿಗೆ ಹಿಂದಿರುಗಿದ್ದರು, ತಮ್ಮ ಮನೆಗೆ ಹಿಂದಿರುಗಿದ್ರು. ರಾವಣನ ಅಂತಃಪುರಕ್ಕೆ ಹೋಗಿ ಏನು ಮಾಡಿದ್ರು ಅನ್ನೋದನ್ನು ಮುಂದೆ ಗೊತ್ತಾಗ್ತದೆ. ಮುಂದಿನ ಪದ್ಯದಲ್ಲಿ ನೋಡೋಣ Nagachandra ಹೆಂಗೆ ಹೇಳಿದಾನೆ ಅನ್ನೋದನ್ನು ಪಂಪರಾಮಾಯಣದಲ್ಲಿ. ಇತ್ತ ದಶಾನನಂ ನಿಜ ವಧೂಜನಮಂ ಕೊರಚಾಡಿ ಕಾಡಿದು ಉದ್ರುತ ವಿರೋಧಿ ಕೇಚರರನ್ನಿಕ್ಕುವ ಬಲ್ಮುಳಿಸಿಂದ ಬಂದು ಪೈಬೆತ್ತಿ ಇಬ ವೈರಿಯನ್ ಅಂತ್ ಹೊದರಿ ಕೆಂಗರಿ ಮೂಡಿದ ಭೃಂಗಮಾಲೆ ನೀಳ್ದ ಅತ್ತ ಎನೆ ನೋಡಿದಂ ಮಯತನೂಜೆಯ ಬಾಡಿದ ವಕ್ರ ಪದ್ಮಮಂ.
ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಇತ್ತ ದಶಾನನಂ ನಿಜ ವಧೂಜನಮಂ ಕೊರಚಾಡಿ ಕಾಡಿದ್ ಉದ್ಧೃತ ವಿರೋಧಿ ಕೇಚರರನ್ನಿಕ್ಕುವ ಬಲ್ ಮುಳಿಸಿಂದೆ ಬಂದು ಪೈವೆತ್ತಿ ಇಬ ವೈರಿ ಎಂತ್ ಒದರಿ ಕೆಂಗರಿ ಮೂಡಿದ ಭೃಂಗಮಾಲೆ ನೀಳ್ದ ಅತ್ತ ಎನೆ ನೋಡಿದಂ ಮಹ್ಯತನೂಜಿಯ ಬಾಡಿದ ವಕ್ರ ಪದ್ಮಮಂ. ಇದರ ಅರ್ಥ ತಿಳ್ಕೊಳ್ಳೋಣ. ರಾವಣನ್ ಶಾಂತಿ ಜಿನ ಭವನದಿಂದ ಹೊರ ಬರುವಷ್ಟರಲ್ಲಿ ಅವನ ಅಂತಃಪುರದಲ್ಲಿ ಈ ಅಂಗದಾದಿಗಳು ಇವರೆಲ್ಲ ಸ್ತ್ರೀಯರನ್ನ ಕಾಡಿಸಿ ನೋಯಿಸಿ ಕಿರ್ಚಾಡಿಸಿರ್ತಾರೆ. ಅಂಗದಾದಿಗಳು ಅಲ್ಲಿಂದ ಹೊರ ನಡೆದಿರ್ತಾರೆ, ಕಾಲು ಕಿತ್ತಿರಂದು ಹೋಗಿರ್ತಾರೆ. ಆಗ ಏನಾಗುತ್ತಪ್ಪ ಅಂದರೆ ಇತ್ತ ದಶಾನನಂ, ಇತ್ತ ದಶಾನನ ಅಂದರೆ ಇಲ್ಲಿ ರಾವಣ, 10 ಮುಖವುಳ್ಳವನು ರಾವಣ ನಿಜ ವಧೂಜನ ಅಲ್ಲಿನ ಸ್ತ್ರೀಯರನ್ನು ನೋಡ್ತಾನೆ. ನಿಂದಿಸಿ ಸೊಕ್ಕಿದವರಾದ ಅಂಗದಾದಿಗಳು ಏನು ಮಾಡಿರ್ತಾರೆ, ಅಲ್ಲಿ ಮಳಿಸಿಂದ ಅವ್ರ ಮೇಲೆ ಕೋಪ ಮಾಡ್ಕೋತಾನೆ. ಪೈ ಬತ್ತಿ ಇಬ ವೈರಿಯಂತೆ ನೋಡಿ, ಅಲ್ಲಿ ಹಂಗ ಇಕ್ಕೋ ಕೋಪದ ಏಟು ತಿಂದ ಸಿಂಹದಂತೆ ಬಂದ ನೋಡಿ. ಇಬ ವೈರಿ ಅಂದರೆ ಇಬ ಅಂದ್ರೆ ಆನೆ, ಆನೆ ವೈರಿ ಅಂದ್ರೆ ಸಿಂಹ. ಸಿಂಹ ಏಟು ತಿಂದ ಪೆಟ್ಟು ತಿಂದ ಸಿಂಹದಂತೆ ಬಂದ ರಾವಣನ ಕೈಗೆ ಅಂಗದಾದಿಗಳು ಸಿಗಲ್ಲ. ಸಿಕ್ಕಿದಾಗ ರಾವಣ ಏನು ಮಾಡಿ ಒಂದೇ ಸಲ ಹೊಸ್ಗೆ ಹಾಕಿಬಿಡೋಣ ಏನೋ. ಆಗ ಮುಂದೆ ಏನಾಗ ಅವನಿಗೆ ಕಾಣಿಸಿದ್ದು ಮುಖಬಾಡಿ ನೋಡಿ, ನೀಳ್ದ ಅತ್ತ ಏನೇ ಅವನಿಗೆ ಕಾಣಿಸಿದ್ ನೋಡ್ದ ಏನ ಮಯತನೂಜಿಯ ಬಾಡಿದ ವಕ್ರ ಪದ್ಮಮಂ. ಮಯತನೂಜಿ ಅಂದರೆ ಮಯನ ಮಗಳು mandodari, mandodari ರಾವಣನ ಪತ್ನಿ ಹೆಂಡತಿ, ಈ ಅವಳನ್ನು ನೋಡ್ತಾನೆ. ಬಾಡಿದ ವಕ್ರ ಪದ್ಮಮಂ, ಬಾಡಿರುತ್ತೆ ಅವಳ ಮುಖವೆಲ್ಲ. ವಕ್ರ ಅಂದರೆ ವಕ್ರ ಅಂದರೆ ತಾವರೆಯ ಮುಖವಳವಳು, ಪದ್ಮ ಅಂದರೆ ತಾವರೆಯ ಮುಖವಳವಳು, ವಕ್ರ ಪದ್ಮ ಅಂದರೆ. ಮುಂದಿನ ವಚನ ಇದೆ ನೋಡೋಣ. ಅಂತಾಕೆ ವೆರಸು ಸಮಸ್ತ ಅಂತಃಪುರಮಂ ನೋಡಿ ನಿಮಗಿನಿತಂ ಭೃಂಗಮಂ ಮಾಡಿದ ಅಂಗದಾದಿಗಳಂ ಭ್ರೂಭಂಗ ಮಾತ್ರದೊಳೆ ಸೆರೆಗೈದು ತಂದು ನಿಮ್ಮ ಮುಂದೆ ಬಹು ಪ್ರಕಾರದಿಂ ಪರಿಭವಿಸಿದೆನ್ ಅಪ್ಪನೆಂದು ಸಂತೈಸಿ ಶಾಂತಿ ಜಿನಭವದೋಳು ಮಹಾಪೂಜೆಯಂ ಮಾಡಿಸಿ ನಿರ್ವರ್ತಿತ ನಿಯಮ ಮನ್ ಅಮೃತ ಆಹಾರ ಮನ್ ಆರೋಗಿಸಿ ತದನಂತರ ಬಹುರೂಪಿಣಿ ವಿದ್ಯಾಪ್ರಭಾವಂ ಪರೀಕ್ಷಿಸಿ ಪ್ರಮೋದ ಮುದಿತ ಹೃದಯನಾಗಿ. ನಮ್ಮ ವಚನ. ಅಂತಾಕೆ ವೆರಸು ಸಮಸ್ತ ಅಂತಃಪುರಮಂ ನೋಡಿ ನಿಮಗಿನಿತು ಭಂಗಮಂ ಮಾಡಿದ ಅಂಗದ ಹಾದಿಗಳಂ ಭ್ರೂಭಂಗ ಮಾತ್ರದೊಳೆ ಸೆರೆಗೈದು ತಂದು ನಿಮ್ಮ ಮುಂದೆ ಬಹು ಪ್ರಕಾರದಿಂ ಪರಿಭವಿಸಿದೆನ್ ಅಪ್ಪನೆಂದು ಸಂತೈಸಿ ಶಾಂತಿ ಜಿನಭವದೋಳ್ ಮಹಾಪೂಜೆಯಂ ಮಾಡಿಸಿ ನಿರ್ವರ್ತಿತ ನಿಯಮನ್ ಅಮೃತ ಆಹಾರಮನ್ ಆರೋಗಿಸಿ ತದನಂತರಂ ಬಹುರೂಪಿಣಿ ವಿದ್ಯಾ ಪ್ರಭಾವಂ ಪರೀಕ್ಷಿಸಿ ಪ್ರಮೋದ ಮುದಿತ ಹೃದಯನಾಗಿ. ರಾವಣ ಅಂಗದಾದಿಗಳ ಉಪಟಳಕ್ಕೆ ಸಿಲುಕಿ ನೊಂದಿದಿಲ್ಲಲ್ಲ mandodari, ಕೀಟ್ಲೆ ಮಾಡಿದ್ನಲ್ಲ ಅಂಗದಾದಿಗಳೆಲ್ಲ ಮಂಡೋದರಿಗೆ ಹಾಗೂ ಇತರ ಅಂತಃಪುರದ ಸ್ತ್ರೀಯರಿಗೆ ನೋಯಿಸಿದ ಅಪಮಾನ ಮಾಡಿದ ಅಂಗದಾದಿಗಳನ್ನು ಸೆರೆ ಹಿಡ್ತರ್ತೀನಿ ಅಂತ ಸಂತೈಸ್ತಾನೆ mandodari ಹಾಗೂ ಅಂತಃಪುರದ ಸ್ತ್ರೀಯರನ್ನ. ಶಾಂತಿ ಜಿನಭವದಲ್ಲಿ ಏನು ಮಾಡ್ತಾನಪ್ಪ ಅಂದರೆ ಮಹಾಪೂಜೆಯನ್ನು ಮಾಡಿಸ್ತಾನೆ. ನೋಡಿಲ್ಲಿ ಇಲ್ಲಿ ಹೇಳ್ತಾನೆ, ಅಂತಾಕೆಯವರು ಸಮಸ್ತ ಅಂತಃಪುರವನ್ನು ನೋಡಿತ್ತು. ನೋಡಿ, ಅಲ್ಲಿ ಸಮಸ್ತ ಎಲ್ಲ ಅಂತಃಪುರದಲ್ಲಿರುವ mandodari ಇತರ ಸ್ತ್ರೀಯರನ್ನು ರಾವಣ ನೋಡಿ ನಿಮಗೆ ಈ ರೀತಿ ಕಷ್ಟ ಕೋಟಲೆ ಕೀಟಲೆಯನ್ನು ಮಾಡಿದಂಥ ಅಂಗದಾದಿಗಳನ್ನು ಭೂಭಂಗ ಮಾತ್ರದೊಳೆ ಸೆರೆ ಹಿಡ್ದು ತರ್ತೀನಿ, ಸ್ವಲ್ಪ ಹೊತ್ತಿನಲ್ಲೇ ಸೆರೆ ಹಿಡ್ದು ತರ್ತೀನಿ. ಭೂಭಂಗ ಅಂದರೆ ಉಬ್ಬಿನ ಚಲನೆ ಎಂದು ಹೇಳ್ತಾನೆ ಅವ್ರಿಗೆ. ನಾನು ಸ್ವಲ್ಪ ಹೊತ್ತಿನಲ್ಲೇ ಅವ್ರನ್ನ ಸೆರೆ ಹಿಡ್ದು ತರ್ತೀನಿ ಅಂತ ಹೇಳ್ತಾನೆ. ಆಗ ನಿಮ್ಮ ಮುಂದೆ ಬಹು ಪ್ರಕಾರದಿಂ ಪರಿಭವಿಸಿದನ ಅಪ್ಪನೆಂದು ಈ ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀನಿ ಅಂತ ಹೇಳಿ ಅವರನ್ನು ಸಂತೈಸ್ತಾನೆ. ಈತ ಶಾಂತಿ ಜಿನಭವದಲ್ಲಿ, ಶಾಂತಿ ಜಿನಭವದಳು ಅಂದರೆ ಶಾಂತಿ ಜಿನಭವದಲ್ಲಿ ಮಹಾಪೂಜೆಯನ್ನು ಮಾಡಿಸ್ತಾನೆ. ಮಾಡಿಸಿ ತಾನು ನಿಯಮಾನುಸಾರ ಒಂದು ಅಮೃತಾಹಾರವನ್ನು ಸೇವಿಸ್ತಾನೆ. ಇಲ್ಲಿದೆ ನೋಡಿ, ಶಾಂತಿ ಜಿನಭವದಳು ಮಹಾಪೂಜೆ ಮಾಡಿಸಿ ನಿರ್ವರ್ತಿತ ನಿಯಮ ಮನ್ ಅಮೃತ ಆಹಾರವನ್ನು ಆರೋಗಿಸಿ ಅಂದರೆ ಪೂಜೆಯನ್ನು ಮಾಡಿಸಿ, ಶಾಂತಿ ಜಿನ ಪೂಜೆಯನ್ನು ಮಾಡಿಸಿ ಅಮೃತ ಆಹಾರವನ್ನು ಊಟ ಮಾಡ್ತಾನೆ, ಸೇವಿಸ್ತಾನೆ ravaneshwara. ತದನಂತರ ತನಗೆ ವಶವಾಗಿದ್ದ ಅಂತ ಬಹುರೂಪಿಣಿ ವಿದ್ಯೆ ವಶವಾಗಿತ್ತಲ್ಲ ರಾವಣನಿಗೆ, ಅದನ್ನು ಪರೀಕ್ಷಿಸಿ ನೋಡ್ಕೋತಾನೆ. ಹೃದಯದಲ್ಲೇ ಸಂತೋಷವನ್ನು ತುಂಬಿಕೊಂಡು ಬೀಗ್ತಾನೆ. ನೋಡಿ, ವಿದ್ಯಾಪ್ರಭಾವವನ್ನು ಪರೀಕ್ಷಿಸಿ ಪ್ರಮೋದ ಮುದಿತ ಹೃದಯನಾಗಿ ಬಹಳ ಸಂತೋಷದಿಂದ ಇರ್ತಾನೆ ರಾವಣ, ಬೀಗ್ತಾನೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ನಾನು ಹೇಗೆ ಇದರ ಅರ್ಥವನ್ನು ತಿಳಿಸಿದೆ, ವಾಚನ ಹೇಗೆ ಮಾಡಿದೆ ಅನ್ನೋದಕ್ಕೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಾನು ತಪ್ಪಿದರೆ ತಿದ್ಕೋತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸರ್ವೇ ಜನ ಸುಖಿನೋ ಭವಂತು.